ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕು ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಎರಡು ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಬೇರೆ ನೇಮಲ್ಲಿ ನಮ್ಮ ಶಾಪ್ ಬರಲ್ಲ, ಬೇರೆ ಎಲ್ಲೂ ನಮ್ಮ ಶಾಪ್ ಇಲ್ಲ. ಎರಡು ಶಾಪು Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಖುಷಿ ಖುಷಿಲಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಅಂದ್ರೆ ರೋಡ್ ಉದ್ದಕ್ಕೂ ಕರೀತಾ ಇರ್ತಾರೆ, ಕನ್ಫ್ಯೂಷನ್ ಅಂತೂ ಸಖತ್ತಾಗಿ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ನಮ್ಮ ರಜ- Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟ್ ಅಲ್ಲತ್ತು ಸಾಕಷ್ಟು ಜನ ಆ ಮೆಟ್ಲ ಮೇಲೆ ನಿಂತಿರ್ತಾರೆ, ಕನ್ಫ್ಯೂಷನ್ ಮಾಡ್ಬಿಡ್ತಾರೆ. ಆ ಮೆಟ್ಲು ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ ಬೋರ್ಡ್ ಹಾಕಿರ್ತೀವಿ ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ಇನ್ನೂ ಕನ್ಫ್ಯೂಷನ್ ಆಗ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಎಲ್ಲ ವಿಧದ ಸಾರಿ ಸಿಕ್ಕತ್ತಂದ್ರೆ ಪ್ಯೂರ್ ಕಾಂಚೀಪುರಂ ಇಂದ ಹಿಡಿದು ಕ್ರೇಪ್ ಸೀರೆಯಿಂದ ಹಿಡಿದು ಗಿಫ್ಟಿಂಗ್ ಇಂದ ಹಿಡಿದು ಪ್ರತಿಯೊಂದು ವೆರೈಟಿ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನೀವು ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಆರೂವರೆ ಸಾವಿರ ರೂಪಾಯಿಂದ ಹನ್ನೊಂದು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ತೋರ್ತೀನಿ, ನೋಡೋಣ ಬನ್ನಿ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ಆರೂವರೆ ಸಾವಿರ ರೂಪಾಯಿ ರೇಂಜ್ ಅಲ್ಲಿ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ pure Kanchipuram saree with silk mark tag.
Super ಆಗಿದೆ ಸರ್.
Variety ಅಂತೂ ಸಖತ್ತಾಗಿದೆ, ಬ್ಯೂಟಿಫುಲ್ ಸಾರಿ. ಬೆಲೆನೂ ಕೂಡ ತುಂಬಾ ರೀಸನಬಲ್, ಬರೀ ಆರೂವರೆ ಸಾವಿರ ರೂಪಾಯಿ ಕೊಡ್ತಾ ಇದೀವಿ. With pure silk, silk mark tag ಕೂಡ ಬರುತ್ತೆ ನೋಡಿ.
ಎಸ್
ಇದೆಲ್ಲ ಬಂದು ನಿಮಗೆ six thousand five hundred rupees
sir, ನಿಮ್ಮ ಹತ್ರ ಯಾವ ಪ್ರೈಸ್ ಇಂದ ಮೈ ಪ್ಯೂರ್ ಸಿಲ್ಕ್ ಸ್ಟಾರ್ಟ್ ಆಗುತ್ತೆ Sir?
madam. ನಮ್ಮಲ್ಲಿ ನಿಮಗೆ ಪ್ಯೂರ್ ರೇಷ್ಮೆ ಸ್ಟಾರ್ಟ್ ಆಗೋದು ನಿಮಗೆ ಐದ್ ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಐದು ಐದೂವರೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಪ್ಯೂರ್ ರೇಷ್ಮೆ.
ಹ್ಮ್
ನಾನು ಇಲ್ಲಿ ಕೊಡ್ತಾ ಇರೋದು ನಿಮಗೆ ಪ್ರೀಮಿಯಂ ಕ್ವಾಲಿಟಿ ಆರೂವರೆ ಸಾವಿರ ರೂಪಾಯಿ ರೇಷ್ಮೆ ಸೀರೆ.
ಓಕೆ, ಏಕೆಂದ್ರೆ ಸ್ವಲ್ಪ ಜನ ಕೇಳ್ತಾರಲ್ವರ, ಅದಕ್ಕೋಸ್ಕರ.
ಹೌದಲ್ಲ, ಐದು ಐದುವರೆಗಿಂತ ಕಡಿಮೆ ಸ್ಟಾರ್ಟ್ ಆಗೋದೇ ಇಲ್ಲ ಮೇಡಮ್.
ಹಾ,
ಯಾಕಂದ್ರೆ ಸುಮ್ಮನೆ ಸುಳ್ಳು ಹೇಳಿ ಮೋಸ ಮಾಡಿ ವ್ಯಾಪಾರ ಮಾಡ್ಬೇಕಷ್ಟೇ ಹೊರತು ಪ್ಯೂರ್ ರೇಷ್ಮೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಕಡಿಮೆ ರೇಟಲ್ಲಿ.
ಮೋಸ ಮಾಡಿ ವ್ಯಾಪಾರ ಇರಬಾರ್ದು. ಹ್ಮ್
ನೋಡಿ, ಇದೆಲ್ಲ ಒಂದು pure Kanchipuram sarees with silk mark tag.
S, ನೋಡ್ತಾ ಇದ್ರಲ್ಲ, ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ. ತುಂಬಾ ವೆರೈಟಿ ಸ್ಟೋರ್ ಬಂದ್ರೆ ಗೊತ್ತಾಗುತ್ತೆ. ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ pure Kanchipuram with silk mark tag ಇರ್ತಕ್ಕಂಥ ಡಿಸೈನರ್ ವೇರ್ ಸಾರಿ ನಾನು ನಿಮಗೆ ಕೊಡ್ತಾ ಇದ್ದೀನಿ.
ಹ್ಮ್
ಇದ್ರ ಬೆಲೆ ಬಂದ್ರೆ ನಿಮಗೆ ಏಳುವರೆ ಸಾವಿರ ರೂಪಾಯಿಂದ ಹನ್ನೊಂದು ಸಾವಿರ ರೂಪಾಯಿವರೆಗೂ ವೆರೈಟೀಸ್ ಬರ್ತಿದ್ರೆ ಈ ವೆರೈಟಿದಲ್ಲಿ.
ಹ್ಮ್
ಯಾಕಂತಂದ್ರೆ ಒಂದೊಂದು ಡಿಸೈನ್ ಕೂಡ ಬಹಳ ಬಹಳ ಡಿಫ್ರೆಂಟ್ ಆಗಿ ಬರುತ್ತೆ, ವೆರೈಟಿ ಕೂಡ ಚೇಂಜಸ್ ಬರುತ್ತೆ. ಅದಕ್ಕೋಸ್ಕರ ನಾನು ನಿಮ್ಗೆ ಪ್ರೈಸ್ ಡಿಫ್ರೆಂಟ್ಲಿ ಮೆನ್ಷನ್ ಮಾಡ್ತಾ ಇದ್ದೀನಿ.
ಹ್ಮ್
ಅದಕ್ಕೋಸ್ಕರ ನೋಡಿ, ಎಲ್ಲ ಬಂದು ನಿಮ್ಗೆ ಏಳುವರೆ ಸಾವಿರ ರೂಪಾಯಿನ ಹನ್ನ ಹನ್ನೊಂದು ಸಾವಿರ ರೂಪಾಯಿವರೆಗೂ ವೆರೈಟೀಸ್ ಬರುತ್ತೆ ಮೇಡಮ್.
ಓಕೆ, ಸೂಪರ್ ಸರ್.
ಮಸ್ತ್ ಇದೆ ಮೇಡಮ್ ಕ್ವಾಲಿಟಿ ನೋಡಿ. ಇದೆಲ್ಲ ಬಂದು seven thousand five hundred to eleven thousand rupees madam.
So friends, ನೋಡ್ತಾ ಇದ್ರಲ್ಲ, ಇದು ಬಂದ್ಬಿಟ್ಟು completely budget friendly, like comparatively usually ಈ ಸೀರೆಗಳೆಲ್ಲ ಬಂದ್ಬಿಟ್ಟು ನಮಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಆಫರ್ ಪ್ರೈಸಲ್ಲೇ ಕೊಡ್ತಾ ಇದ್ದಾರೆ. ಈ ಕಲೆಕ್ಷನ್ಸ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದೆಲ್ಲ ಬಂದ್ಬಿಟ್ಟು ಅಥೆಂಟಿಕ್ ಆ ರೇಷ್ಮೆ ಸೀರೆ ಫೀಲೇ ನಮಗೆ ಕೊಟ್ಬಿಡುತ್ತೆ, ಅಷ್ಟು ಬ್ಯೂಟಿಫುಲ್ ಆಗಿದೆ. ಸೊ ರೀಟೈನ್ ಮಾಡ್ತಾ ಇದ್ರೆ ಹಳೆ ಲೈಕ್ ಆ ಪ್ರಾಚೀನ ಕಾಲದ ಸೀರೆಗಳು ಅಂತ ಹೇಳ್ತೀವಲ್ಲ, ಅದನ್ನೆಲ್ಲ ಮತ್ತೆ ರೀಟೈನ್ ಮಾಡಿ ಆ ಥರ ಸೀರೆಗಳ ಕಾಂಬಿನೇಷನ್ಸ್ ಎಲ್ಲ ತೊಗೊಂಬಂದಿದ್ದಾರೆ.
ಹೌದು.
ಸೊ ಈ ಕಲೆಕ್ಷನ್ಸ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಬೇಗ ಬೇಗ ಬಂದು ಪರ್ಚೇಸ್.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ವಿತ್ ಅಟಾಚ್ಡ್ ಕಾಂಟ್ರಾಸ್ಟ್ ಇರ್ತಕ್ಕಂಥ Beautiful ದಂಟ್ರಿ saree with double warp saree ಇದು.
ಹ್ಮ್ ಎಸ್, ದಂಟ್ರಿ ಡಬಲ್ ವಾರ್ಪ್ ಅಂದ್ರೆ ಏನು ಸರ್?
ವಿತ್ ಅಟಾಚ್ಡ್ ಕಾಂಟ್ರಾಸ್ಟ್ ನೋಡಿ. ಇದು ಒಂದು ನೋಡಿ, ಹನ್ನೆರಡು ಎಳೆ ರೇಷ್ಮೆದು ಮೇಡಮ್ ಇದು.
ಓಕೆ.
ಇದು ಬಂದು ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಬರುತ್ತೆ.
ಹಾಂ.
ಮಸ್ತ್ ಲುಕ್ ಕೊಡುತ್ತೆ ಸಾರಿ. ಇದು ಬಂದು ಸ್ಟ್ಯಾಂಡರ್ಡ್ ಐಟಮ್ ಅಂತಲೇ ಪ್ರತಿಯೊಬ್ರು ಕನ್ಸಿಡರ್ ಮಾಡ್ತಾರೆ.
ಓಕೆ.
ಕ್ವಾಲಿಟಿಗಳಂತೂ ಒಂದಕ್ಕಿಂತ ಒಂದು ಸಖತ್ ಮೇಡಮ್. ಬಾರ್ಡ್ರು, ಡಿಸೈನ್ಸ್ ಎಲ್ಲ ಸಖತ್. ಸಾವಿರದಲ್ಲಿ ಎಂಟರಿಂದ ಹತ್ತು ಸಾವಿರ ರೂಪಾಯಿ ಮೇಡಮ್ price. Eight thousand to ten thousand rupees ಒಳಗಡೆ ಬಂದ್ಬಿಡುತ್ತೆ ನಿಮಗೆ.
ಹ್ಮ್ ಸೂಪರ್ ಸೂಪರ್.
ಮಸ್ತ್ ಇದೆ ಕ್ವಾಲಿಟಿ.
ಚೆನ್ನಾಗಿದೆ ಸರ್.
ಎಲ್ಲ ಎಂಟರಿಂದ
ಆ ಬಾರ್ಡ್ರ್ ಎಲ್ಲ ಸೂಪರ್ ಮಾಡಿದಾರೆ. ಸಕ್ಕ ದೊಡ್ಡ ಬಾರ್ಡ್ರ್ ಎಲ್ಲ ಇಟ್ಟು, ಆ ಸ್ಕರ್ಟ್ ಬಾರ್ಡ್ರ್ ಎಲ್ಲ ಇಟ್ಟು ಮಾಡಿದಾರೆ.
ಮಸ್ತ್ ಕ್ವಾಲಿಟಿ ಇದೆ ನೋಡಿ.
ಚೆನ್ನಾಗಿದೆ. ನೀವು ಅಂಗಡಿಗೆ ಬಂದ್ರೆ ನಿಮಗೆ ಗೊತ್ತಾಗುತ್ತೆ.
ಡಿಸೈನ್, ಕ್ವಾಲಿಟಿ ಎಲ್ಲ ಮಸ್ತಾಗಿ ಬರುತ್ತೆ ಮೇಡಮ್.
ಸೊ ಈ coffee colour all time favourite.
ನೋಡಿ, ಎಂಟರಿಂದ ಹತ್ತು ಸಾವಿರ ರೂಪಾಯಿ ಒಂದು beautiful ಸಾರಿ ನೋಡಿ, completely different.
So like ಧಾರೆಗೆ ಅಥವಾ ಸ್ಪೆಷಲ್ ಅಕೇಶನ್ಸ್ಗಳಿಗೆ ನೀವೆಲ್ಲ ಉಡ್ತೀರಾ ಅಂದರೆ ಈ ಥರ ಸೀರೆಗಳೆಲ್ಲ ಉಟ್ಕೊಂಡು ಹೋಗ್ಬೋದು.
ಬಂದು ಎಂಟರಿಂದ ಹತ್ತು ಸಾವಿರ ರೂಪಾಯಿ ಪ್ಯೂರ್ ಕಾಂಚೀಪುರಂ ಸಾರೀಸ್.
ಲೈಕ್ ಪೀಚಲ್ಲಿ ಕೂಡ ತೊಗೊಂಬಂದಿದ್ದಾರೆ. ಎಸ್, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಾ? ಬೇಗ ಬೇಗ ಬಂದು ಪರ್ಚೇಸ್.
ನಾನು ನಿಮಗೆ ಪೋಚಂಪಲ್ಲಿ ಅಂಡ್ ಸಾಫ್ಟ್ ಸಿಲ್ಕ್ ಸಾರಿ ಎರಡನ್ನೂ ಮಿಕ್ಸ್ ಅಲ್ಲಿ ತೋರಿಸ್ತೀನಿ. ಇದು ಎರಡರಲ್ಲೂ ಕಲರ್ ಸಿಕ್ಕತ್ತೆ.
ಹ್ಞೂ ಹ್ಞೂ
ಇದು ಪೋಚಂಪಲ್ಲಿ ಅಂಡ್ ಸಾಫ್ಟ್ ಸಿಲ್ಕ್ ಎರಡು ಒಟ್ಟಿಗೆ ತೋರಿಸ್ತೀನಿ.
ಹಾಂ.
ಇದ್ರ ಬೆಲೆ ಬಂದು ನಿಮಗೆ ಏಳುವರೆಯಿಂದ ಹನ್ನೊಂದು ಸಾವಿರ ರೂಪಾಯಿ. Pure Kanchipuram with soft silk sarees.
Wow.
ಸಖತ್ ಇದೆ ಕ್ವಾಲಿಟಿ ಇದು. ಇದ್ರ ಬೆಲೆ ಬಂದು ನಿಮಗೆ ಏಳುವರೆಯಿಂದ ಹನ್ನೊಂದು ಸಾವಿರ ರೂಪಾಯಿ ಬರುತ್ತೆ. ಇದರಲ್ಲಿ ಪೋಚಂಪಲ್ಲಿ ಮತ್ತೆ ಸಾಫ್ಟ್ ಸಿಲ್ಕ್ ಎರಡು ಮಿಕ್ಸ್ ಅಲ್ಲಿ ಬರುತ್ತೆ.
ಹ್ಞೂ
ಡಿಸೈನ್ಸ್ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ಇದರ ಬಂದು pure Kanchipuram with soft silk saree ನೋಡಿ. ಅದ್ರ ಜೊತೆ ಇದು ಪೋಚಂಪಲ್ಲಿ ಕೂಡ ಬರುತ್ತೆ ನಿಮಗೆ. ಇದು ಕೂಡ ಸೇಮ್ ಪ್ರೈಸ್, ಏಳುವರೆಯಿಂದ ಹನ್ನೊಂದು ಸಾವಿರ ರೂಪಾಯಿ ನೋಡಿ. ಪೋಚಂಪಲ್ಲಿ ಅಂಡ್ ಸಾಫ್ಟ್ ಸಿಲ್ಕ್ ಎರಡನ್ನು ಒಟ್ಟಿಗೆ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನೋಡಿ, ಇದೆಲ್ಲ ಬಂದು ವೆರೈಟಿ ಆಫ್ ಕಲೆಕ್ಷನ್ಸ್ ಪೋಚಂಪಲ್ಲಿ.
ಚೆನ್ನಾಗಿದೆ ಸರ್ ಇದನ್ನು.
ಮಸ್ತ್ ಇದೆ ಮೇಡಮ್. ಕಲರ್ ಕಾಂಬಿನೇಷನ್ಸ್, ಡಿಸೈನ್ಸ್ ಎಷ್ಟು ಕೇಳಿದ್ರು ಸ್ಟಾಕ್ ರೆಡಿ ಇದೆ. ಸ್ಟಾಕ್ ಸ್ಟಾಕ್ ರೆಡಿ ಇರುತ್ತೆ ಮೇಡಮ್.
ಸ್ಟಾಕ್ಸ್ ರೆಡಿ ಇರ್ತವೆ. ಎಸ್, ಅದು ತುಂಬ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ.
ಎಷ್ಟು ಪೀಸ್ ಬೇಕಾದ್ರೆ. ಹೌದು,
ಲೈಕ್ ಒಂದು ಒಂದೆರಡು ಮೂರು ಸೀರೆ ಇಟ್ಕೊಂಡು ಇದರಲ್ಲೇ ಆ ಥರ ಅಲ್ಲ, ಲೈಕ್ ತುಂಬ ಆಪ್ಷನ್ಸ್ ಕೊಡ್ತಾರೆ. ನಿಮ್ಮ ಫೇವ್ರೇಟ್ ಕಲರ್ಸ್, ಕಾಂಬಿನೇಷನ್ಸ್ ಎಲ್ಲದನ್ನು ಕೂಡ ನಿಮಗೆ ಇಲ್ಲಿ ನಿಮಗೆ ರೀಟೈನ್ ಮಾಡ್ಕೋಬೋದು.
ಅದು ಎಷ್ಟು ಬೇಕೋ ನೋಡ್ಬೋದು ನೀವು ನೋಡಿ.
ಬ್ಯೂಟಿಫುಲ್ ಆಗಿರುತ್ತೆ ವೆರೈಟೀಸು.
ಇದೆಲ್ಲ ಬಂದು ನಿಮ್ಗೆ ಪೋಚಂಪಲ್ಲಿ,
ಕ್ವಾಂಟಿಟಿನ ಬಂದ್ಬಿಟ್ಟು ಇವರು ಬೇಸಿಕಲಿ ಕ್ವಾಂಟಿಟಿನ ಬಂದ್ಬಿಟ್ಟು ಇವರು ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಸೊ that ನಿಮಗೆ ಒಳ್ಳೆ ಕ್ವಾಲಿಟಿಯಲ್ಲಿರುವಂಥ ಸೀರೆಗಳು ಸೂಪರ್ ಕ್ವಾಂಟಿಟಿಯಲ್ಲಿ ನಿಮಗೆ ಸಿಕ್ಬಿಡುತ್ತೆ.
ಇದೆಲ್ಲ ಸಾಫ್ಟ್ ಸಿಲ್ಕ್ ಸಾರೀಸ್ ನೋಡಿ.
ಸೊ ಸಾಫ್ಟ್ ಸಿಲ್ಕ್ ಎಲ್ಲ ನೀವು ನೋಡಿದ್ರಿ ಅಂದರೆ ಅಷ್ಟೊಂದು ವೆರೈಟೀಸ್ ಇಟ್ಟಿದ್ದಾರೆ. ಕಲರ್ಸ್, ಕಾಂಬಿನೇಷನ್ಸ್, ಡಿಸೈನ್ಸ್ ಎಲ್ಲ ಬಂದ್ಬಿಟ್ಟು ಸೂಪರ್ ಆಗಿರುತ್ತೆ. ನಮಗೆ ಆಪ್ಷನ್ಸ್ ಜಾಸ್ತಿ ಇರೋದ್ರಿಂದ ನಿಂತು ನಿಧಾನಕ್ಕೆ ಈಸಿಲಿ ನೀವು ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದು.
ಆರಾಮಾಗಿ ನೋಡ್ಬೋದು ನೋಡಿ, ಎಷ್ಟು ಬೇಕಾ ರೆಡಿ ಸ್ಟಾಕ್ ಸಿಕ್ಕತ್ತೆ ನಿಮ್ಗೆ.
ಸೊ ಶುಭಲಕ್ಷ್ಮಿ ಸಿಲ್ಕ್ಸ್ ನಿಮಗೆ ಎ ಸಿ ಶೋರೂಮ್ ಆಗಿರುತ್ತೆ. ಸೊ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ನ ವಿಸಿಟ್ ಮಾಡಿ ಬಂದು ಇದನ್ನೆಲ್ಲ ಪರ್ಚೇಸ್ ಮಾಡ್ಕೊಳ್ಳಿ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಆರೂವರೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಹನ್ನೊಂದು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ತೋರಿಸ್ತೀನಿ. ಇನ್ನಷ್ಟು ವೆರೈಟೀಸ್ಗಳಿಗೆ ಮತ್ತೆ ಮತ್ತೆ ಸಿಗ್ತಾರ. ದಯವಿಟ್ಟು ಪ್ರತಿ ದಿವಸ ವಿಡಿಯೋನ ಅಪ್ಲೋಡ್ ಮಾಡ್ತಾರೆ, ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಬಂದು ಆಶೀರ್ವಾದ ಮಾಡಿ, ನಮಗೂ ಕೂಡ ಸಾರಿನ ಖರೀದಿ ಮಾಡಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತು ವಿಡಿಯೋ ನಮಗೆ ಮುಗಿಸ್ತಾ ಇದ್ದೀನಿ.
Thank you sir.